ನಮಸ್ಕಾರ ಎಲ್ರಿಗೂ, Cooking with Crystal ಚಾನಲ್ಗೆ ಸ್ವಾಗತ. ಸೊ ನಾನಿವತ್ತು ನಿಮಗೆ ಆನಿಯನ್ ರಿಂಗ್ಸ್ ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ. ಈವ್ನಿಂಗ್ ಟೈಮ್ ಸ್ನ್ಯಾಕ್ಸ್ ಏನಾದರೂ ತಿನ್ನಬೇಕು ಅಂತ ಅನಿಸ್ದಾಗ ಇದನ್ನು ಮಾಡ್ಕೊಂಡು ತಿನ್ಬೋದು. It is very easy and ಇದನ್ನು ಕೆಚಪ್ ಜೊತೆ ತಿಂತಂದರೆ it is very tasty. So ಬನ್ನಿ ಹೇಗೆ ಮಾಡೋಣ ಅಂತ ನೋಡ್ಕೊಬರೋಣ. ಸೊ ಇದಕ್ಕೆ ಮೇನ್ಲಿ ನಮಗೆ ಒಂದು 3 ಮೀಡಿಯಮ್ ಈರುಳ್ಳಿ ಸಾಕು. ಆ್ಯಂಡ್ ನಿಮಗೆ ಜಾಸ್ತಿ ಬೇಕು ಅಂದರೆ ಜಾಸ್ತಿ ತೊಗೋಬೋದು. ಆ್ಯಂಡ್ ನೀವು ಚಿಕ್ಕ ಚಿಕ್ಕ ಈರುಳ್ಳಿ ತೊಗೊಂಡ್ರೆ ಅದೆಂತ ಚೆನ್ನಾಗಿರಲ್ಲ. ಸೊ ಮೀಡಿಯಮ್ ಆಗಿರೋ ಈರುಳ್ಳಿ ತೊಗೊಳ್ಳಿ. ಸೊ ಅದು ರಿಂಗ್ಸ್ ಆಗಿ ಕರೆಕ್ಟ್ ಮೀಡಿಯಮ್ ಸೈಜಲ್ಲಿ ಸಿಗತ್ತೆ. ಸೊ ಎಲ್ಲ ಈರುಳ್ಳಿಗಳನ್ನ ಒಂದು ಹಾಫ್ ಹಾಫ್ ಇಂಚ್ ಹಂಗೆ ಬಿಟ್ಕೊಂಡು ಕಟ್ ಮಾಡ್ಕೊಳ್ಳಿ. ಅದಾದಮೇಲೆ ಈ ಥರ ಎಳೆ ಎಳೆಯಾಗಿ ರಿಂಗ್ಸ್ನ ಬಿಚ್ಚು ಇಟ್ಕೊಳ್ಳಿ. ನೋಡಿ, ಸೈಜಸ್ ಎಲ್ಲ ಸರಿಗಿದೆ. So ring size will be so good. ಇಲ್ಲಾಂದರೆ ಇನ್ನೂ ತುಂಬ ಚಿಕ್ಕದಾಗಿರುತ್ತೆ. ಇನ್ ಕೇಸ್ ಮಿಡಲ್ದು ನೀವು ಯೂಸ್ ಮಾಡೋಕ್ಕಾಗಿಲ್ಲ ಅಂದರೆ ಅದನ್ನ ನೀವು ಬೇರೆ ಏನಕ್ಕಾದರೂ ಯೂಸ್ ಮಾಡ್ಕೊಬೋದು. ಆಫ್ಟರ್ that ಒಂದು ಅರ್ಧ ಚಮಚ ಮೈದಾ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಅದಾದಮೇಲೆ ಇದನ್ನು ಎತ್ತು ಪಕ್ಕಕ್ಕೆ ಇಟ್ಕೊಬೇಡ. ನೆಕ್ಸ್ಟ್ ಒಂದು ಬೌಲಿಗೆ ಒಂದು 3 ಟೇಬಲ್ ಸ್ಪೂನ್ ಆಗೋಷ್ಟು ಮೈದಾ, ಮತ್ತು 1 ಸ್ಪೂನ್ ಆಗೋಷ್ಟು ಕಾರ್ನ್ಫ್ಲೋರ್, ಅದಾದಮೇಲೆ 2 tablespoon of rice flour. In case ನಿಮ್ಮ ಮನೇಲಿ ಕಾರ್ನ್ಫ್ಲೋರ್ ಇಲ್ಲ ಅಂದರೆ ರೈಸ್ ಫ್ಲೋರ್ನ ಎಕ್ಸ್ಟ್ರಾ ಹಾಕ್ಕೊಳ್ಳಿ. ಅದಾದಮೇಲೆ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಚಿಲ್ಲಿ ಪೌಡರ್, ಅದಾದಮೇಲೆ ಒಂದು ಸ್ವಲ್ಪ ಪೆಪ್ಪರ್ ಪೌಡರ್, ಆಮೇಲೆ ಒಂದು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಜೊತೆಗೆ ಒಂದು ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಕೂಡ ಹಾಕ್ಕೊಳ್ಳಿ ಆ್ಯಂಡ್ ಚೆನ್ನಾಗಿ ಮಿಕ್ಸ್ ಮಾಡಿ. ಅದಾದಮೇಲೆ ಸ್ವಲ್ಪ ಬ್ಯಾಟರ್ ರೆಡಿ ಮಾಡೋಕ್ಕೆ ಒಂದೊಂದು ಚೂರು ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಕು. ಇವಾಗ ಬಜ್ಜಿ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊತೀರಲ್ಲ, ಸೊ ಆ ಅಳತೆಗೆ ನೋಡ್ಕೊಂಡು ಬ್ಯಾಟರ್ನ ರೆಡಿ ಮಾಡ್ಕೊಳ್ಳಿ. ನೋಡಿ, ಹಿಟ್ಟು ಇವಾಗ ರೆಡಿ ಆಗಿದೆ. ನೋಡಿದ್ರೆ ಯಾವ ರೀತಿ ಬಂದಿದೆ, ಈ ಥರ ಕನ್ಸಿಸ್ಟೆನ್ಸಿ ಇರಬೇಕು. ನೆಕ್ಸ್ಟು ಬ್ರೆಡ್ ಕ್ರಮ್ಸ್ನ ರೆಡಿ ಮಾಡ್ಕೊಬೇಕು. ಇನ್ ಕೇಸ್ ನಿಮ್ಮ ಮನೆಯಲ್ಲಿ ಬ್ರೆಡ್ ಕ್ರಮ್ಸ್ ಇಲ್ಲ ಅಂದರೆ ಏನು ಬ್ರೆಡ್ ಇರುತ್ತೆ ಅದನ್ನೇ ರೋಸ್ಟ್ ಮಾಡಿ ಅದನ್ನು ಸ್ಮ್ಯಾಶ್ ಮಾಡಿದ್ರೆ ಬ್ರೆಡ್ ಕ್ರಮ್ಸ್ ರೆಡಿ ಆಗುತ್ತೆ. ಸೊ ಇದಾದಮೇಲೆ ನಾವು ಏನು ಆನಿಯನ್ನ ಮೈದಾಗೆ ಹಾಕಿರ್ತೀವಿ ಅದನ್ನು ಫಸ್ಟು ಬ್ಯಾಟರ್ಗೆ ಒಂದು ಸತಿ ಡಿಪ್ ಮಾಡ್ಕೊಬೇಕು. ಚೆನ್ನಾಗಿ ಡಿಪ್ ಮಾಡ್ಕೊಂಡ್ಮೇಲೆ ಇದು ಬ್ರೆಡ್ ಕ್ರಮ್ಸ್ ಇರುತ್ತಲ್ಲ ಅದಕ್ಕೆ ಒಂದು ಕೋಟ್ ಸುಮ್ಮನೆ ಡಿಪ್ ಮಾಡ್ಕೊಬೇಕು. ಸೊ ಡಿಪ್ ಮಾಡ್ಕೊಂಡಾದ್ಮೇಲೆ ಅದನ್ನೆಲ್ಲ ಈ ಥರ ಸೈಡಿಗೆ ಎತ್ತಿಟ್ಕೊಳ್ಳೋಣ. ಎಲ್ಲ ರಿಂಗ್ಸ್ಗಳನ್ನ ಈ ಥರ ಡಿಪ್ ಮಾಡಿಕೊಂಡು ಎರಡಕ್ಕೂ.
ಸೊ ಇದನ್ನು ಎತ್ತಿಟ್ಮೇಲೆ ಇದನ್ನು ಒಂದು 15 ನಿಮಿಷ ಫ್ರಿಜ್ಜಲ್ಲಿ ಇಟ್ಟರೆ ಸ್ವಲ್ಪ ಮ್ಯಾರಿನೇಟ್ ಆಗಿ ಚೆನ್ನಾಗಿ ಚೆನ್ನಾಗಿ ಅಂಟ್ಕೊಂಡಿರತ್ತೆ. ಸೊ ನೋಡಿ, 15 ಮಿನಿಟ್ಸ್ ಆದಮೇಲೆ ಈ ರೀತಿ ಇರತ್ತೆ. ನೆಕ್ಸ್ಟು ನಾವು ಇದನ್ನ ಕರಿಯೋಕ್ಕೆ ರೆಡಿ ಮಾಡ್ಕೊಳ್ಳೋಣ. ಫಸ್ಟು ಒಂದು ಬಾಣಲೆಗೆ ಎಣ್ಣೆ ಹಾಕ್ಕೊಳ್ಳೋಣ. ಅದು ಹಾಕ್ಕೊಂಡು ಒಂದು ಸ್ವಲ್ಪ ಕುದಿದ ಮೇಲೆ ನಾವು ಏನು ಬ್ಯಾಟರ್ ರೆಡಿ ಮಾಡಿರ್ತೀವಿ ಅದನ್ನ ಚೂರು ಹಾಕಿ ನೋಡಬೇಕು. ಅದು ಮೇಲೆ ಕುದ್ದು ಬಂದರೆ ನಾವು ಇದನ್ನು ರೆಡಿ ಆಗಿದೆ ಅಂತ. ಸೊ ಅದಕ್ಕೆ ನಾವು ಏನು ಆನಿಯನ್ ರಿಂಗ್ಸ್ನ ರೆಡಿ ಮಾಡ್ಕೊಂಡಿರ್ತೀವಿ ಅದನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಅದು ಒಂಥರ golden ಬ್ರೌನಿಷ್ ಬರುತ್ತೆ. ಸೊ ನೋಡಿ, ಈ ಥರ ಬ್ರೌನಿಷ್ ಆದಮೇಲೆ ಇದನ್ನು ಒಂದು ಪ್ಲೇಟಿಗೆ ಒಂದು ಟಿಶ್ಯೂ ಪೇಪರ್ ಹಾಕ್ಕೊಂಡು ಇದೇನೇನು ಬೆಂದಿದೆ ಅದನ್ನೆಲ್ಲ ಅದಕ್ಕೆ ಹಾಕ್ಕೊಳ್ಳೋಣ. ಯಾಕಂದರೆ ಪೇಪರಲ್ಲಿ ಹಾಕಿದ್ರೆ ಎಲ್ಲ ಎಣ್ಣೆಗಳು ಹೀರ್ಕೊಳ್ಳುತ್ತೆ. So it will be very good. ಮತ್ತು ಇವಾಗ ತಿನ್ನಲಿಕ್ಕೆ ರೆಡಿ ಇದೆ. Thanks for watching. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡಿ. ಈಗ ಇದನ್ನು ಟ್ರೈ ಮಾಡೋದನ್ನ ಮರಿಬೇಡಿ. Thank you.